ಶ್ರೀ ಗುರುಭ್ಯೋ ನಮಃ. ಇದೇ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ ಇದೆ. ಈ ಮಕರ ಸಂಕ್ರಾಂತಿಯಲ್ಲಿ ಚಂದ್ರವನ ಆಶ್ರಮದಲ್ಲಿ ವಿಶೇಷವಾಗಿ ಸೂರ್ಯನ ಕಿರಣ ಕಾಶಿ ಚಂದ್ರಮೌಳೇಶ್ವರನಿಗೆ ಮೊದಲು ಸ್ಪರ್ಶ ಆಗುವಂಥದ್ದು. ವಿಶೇಷವಾಗಿ ಆ ದರ್ಶನ ಮಾಡಲಿಕ್ಕೆ ಬಹಳಷ್ಟು ವರ್ಷಗಳಿಂದ ಭಕ್ತಾದಿಗಳು ಕಾಯ್ತಾ ಇರ್ತಾರೆ ಮತ್ತು ಬಂದಿರ್ತಾರೆ. ಮತ್ತು ಜೊತೆಗೇನಪ್ಪ ಅಂತಂದರೆ, ಕಾವೇರಿ ನದಿ ಹರಿಯೋದ್ರಿಂದ ಒಂದು ಎಳ್ಳು ಪುಡಿ ಸ್ಥಾನದಿಂದ ಮಾಡಿದ್ರೆ ಕರ್ಮವನ್ನು ಪರಿಹಾರ ಆಗ್ತದೆ ಮತ್ತು ದರ್ಶನ ಮಾಡಿದ್ರೆ ಫಲಗಳು ಬರ್ತವೆ ಅನ್ನೋದು ಒಂದು ವಿಶೇಷ. ಅದರ ಜೊತೆಗೆ ಏನಂತಂದರೆ, ದಕ್ಷಿಣಾಯದಿಂದ ಉತ್ತರಾಯಣಕ್ಕೆ ಬರಬೇಕಾದ್ರೆ ಒಂದು ವಿಶೇಷವಾದಂಥ ಪ್ರಾರಂಭದ ಒಂದು ಹೊಸ ವರ್ಷದಲ್ಲಿ ಮೊದಲನೇ ಹಬ್ಬ ಅಂತಂದರೆ ಸಂಕ್ರಾಂತಿ. ನಮ್ಮ ಹಸುಗಳನ್ನು ಬೆಂಕಿ ಹಾಕಿ ಅದರ ದೃಷ್ಟಿದೋಷಗಳನ್ನೆಲ್ಲ ಪರಿಹಾರ ಮಾಡಿ, ಯಾಕೆಂತಂದರೆ ಅಷ್ಟೊತ್ತಿಗೆ ವ್ಯವಸಾಯಗಳೆಲ್ಲ ಮುಗಿದು ಹಸುಗಳಿಗೆಲ್ಲ ಸಂತೋಷದ ಭರಿತವಾದಂಥ ಮನೆಗಳು ಕ ಕಣಜ ತುಂಬಿರ್ತವೆ ಮತ್ತು ರೈತನ ಜೋಬು ತುಂಬಿರ್ತದೆ. ಹಾಗಾಗಿ ಹಸುಗಳಿಗೆ ಬಣ್ಣ ಹಚ್ಚಿ, ಅವಕ್ಕೆ ಅಲಂಕಾರ ಮಾಡಿ, ಪೂಜೆ ಮಾಡಿ, ಬೆಂಕಿ ಹಾಕಿ ಅದನ್ನು ನೆಗೆಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಮತ್ತು ನಮ್ಮ ಮುತ್ತೈದೆಯರು ವಿಶೇಷವಾಗಿ ಶೃಂಗಾರಗಳನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ ಮನೆ ಮನೆಗೋಗಿ ಬಾಂಧವ್ಯ ಬೆಸೆಯುವಂಥದ್ದು, ಎಳ್ಳು ಬೆಲ್ಲ ಎಲ್ಲ ಕೊಟ್ಟು ಆ, ದ್ವೇಷ, ಅಸೂಯೆ ಮತ್ತು ಎಲ್ಲವನ್ನ ಮರೆತು ಪ್ರೀತಿಯ ಬಾಂಧವ್ಯಗಳನ್ನು ಇಟ್ಕೊಳ್ಳೋಣ ಅನ್ನೋದು ಒಂದು ವಾಡಿಕೆ. ಇಂಥ ಸಂಕ್ರಾಂತಿ ಹಬ್ಬದಲ್ಲಿ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ನಾಡಿಗೆ ಶಾಂತಿ, ನೆಮ್ಮದಿ, ಸಮಾಧಾನ, ತೃಪ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ. ಬನ್ನಿ ಚಂದ್ರವನ ಆಶ್ರಮಕ್ಕೆ. ಬೆಳಗಿನ ಜಾವ ಸೂರ್ಯ ಉದಯಿಸುವಂಥ ಸಂದರ್ಭದಲ್ಲಿ ಚಂದ್ರಮೌಳೇಶ್ವರನ ದರ್ಶನಕ್ಕೆ ಬನ್ನಿ. ತಾವು ಬನ್ನಿ, ತಮ್ಮ ಬಂಧು ಬಳಗನು ಬನ್ನಿ, ತಮ್ಮ ಆತ್ಮೀಯರು ಬನ್ನಿ. ಬಂದು ದರ್ಶನ ಪಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯ.